Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ sabbakki idli ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಲೋಟದಷ್ಟು ನೈಲಾನ್ ಸಬ್ಬಕ್ಕಿನೇ ತಗೋಬೇಕು. ನೈಲಾನ್ ಸಬ್ಬಕ್ಕಿನ ರಾತ್ರಿನೇ ನೆನೆಯೋಕ್ಕೆ ಇಡಬೇಕು. ಇದನ್ನು ಚೆನ್ನಾಗಿ ಒಂದು 3-4 ಸಲ ತೊಳೆದು 1.5 ಲೋಟ ಅಷ್ಟು ನೀರು ಹಾಕಿ, ಯಾವ ಲೋಟದಲ್ಲಿ ಸಬ್ಬಕ್ಕಿನ ತಗೊಂಡಿರ್ತೀವೋ ಆ ಲೋಟದಲ್ಲಿ 1.5 ಲೋಟದಷ್ಟು ನೀರು ಹಾಕಿ ಓವರ್ ನೈಟ್ ನೆನೆಯೋದಕ್ಕೆ ಬಿಡೋಣ. ನೋಡಿ, ಈ ಥರ ಬೆಳಗ್ಗೆ ಎದ್ದು ನೋಡಿದ್ರೆ ಈ ಥರ ಆಗಿರುತ್ತೆ ಸಬ್ಬಕ್ಕಿ ನೆಂದು. ಅಂದರೆ ಇದನ್ನು ರಾತ್ರಿ ಬೆಳಗ್ಗೆ ಮಾಡಬೇಕು ಅಂದರೆ ಒಂದು 5 ಅವರ್ಸ್ 6 ಅವರ್ಸ್ ನೆಂದರೆ ಸಾಕು, ಆಮೇಲೆ ಮಾಡ್ಕೋಬೋದು ಬೇಕಾದ್ರೆ ಇಡ್ಲಿನ. ಮತ್ತು ಒಂದು ಲೋಟದಷ್ಟು ರವೆ, ಮೀಡಿಯಮ್ ರವೆ, ಜೀರಿಗೆ, ಸಾಸಿವೆ, ಮತ್ತು ಒಂದು ಕ್ಯಾರೆಟು, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ಕೊತ್ತಂಬರಿ ಸೊಪ್ಪು. ಮತ್ತು ರವೆನ ಹುರ್ಕೊಳ್ಳೋಣ. ಫಸ್ಟು ಸ್ಟವನ್ನು ಹಚ್ಚಿ ಬಾಣಲಿನ ಇಡಿ. ನಂತರ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ, ಅಂದರೆ ಇದು ನಾವು ರವೆ ಇಡ್ಲಿ ಮಾಡ್ತೀವಲ್ಲ ಅದೇ ಪ್ರೊಸೀಜರಲ್ಲಿ ಮಾಡಬೇಕು. ಬರೀ ಸಬ್ಬಕ್ಕಿಲೇ ಮಾಡಿದ್ರೆ ಚೆನ್ನಾಗಿರಲ್ಲ. ನೋಡಿ, ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕಿ, ಸಾಸಿವೆ ಸಿಡಿದ ನಂತರ ಸ್ವಲ್ಪ ಇಂಗನ್ನು ಹಾಕಿ, ನಂತರ ಕಟ್ ಮಾಡ್ಕೊಂಡಂಥ ಹಸಿಮೆಣ್ಸಿಕಾಯಿನ ಹಾಕಿ ಸಣ್ಣಕ್ಕೆ ಹೆಚ್ಕೊಂಡಿರೋಂಥದ್ದನ್ನು, ನಂತರ ಕ್ಯಾರೆಟ್ ಹಾಕಿದ್ರೆ ಸ್ವಲ್ಪ ಇಡ್ಲಿ ಆರೆಂಜ್ ಕಲರ್ ಬರುತ್ತೆ. ನಿಮಗೆ ಆ ಥರ ಬೇಡ ಅಂದರೆ ಬೇಕಾದರೆ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಬೇಕಾದರೆ ಇಡ್ಲಿನ ಮಾಡ್ಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ರವೆ, ಮೀಡಿಯಮ್ ರವೆ ತಗೊಂಡಿದ್ದೀನಿ. ನೀವು ಬೇಕಾದರೆ ಅರ್ಧ ಮೀಡಿಯಮ್ ರವೆ, ಅರ್ಧ ಚಿರೋಟಿ ರವೆ ಹಾಕಿನೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ ಅದನ್ನು. ನೋಡಿ, ಈ ಥರ ಅಂದರೆ ಜಾಸ್ತಿ ಉರಿಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ನಂತರ ತಣ್ಣಗಾದ ಮೇಲೆ ನೆನೆಸಿಟ್ಕೊಂಡ್ರಂಥ ಸಬ್ಬಕ್ಕಿಗೆ ರವೆ ಮತ್ತು 1.5 ಲೋಟದಷ್ಟು ಮೊಸರನ್ನು ಹಾಕತ್ತಾ ಇದ್ದೀನಿ. 1.5 ಲೋಟ ಸಾಕು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಹಾಗೆಯೇ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಸಬ್ಬಕ್ಕಿ, ರವೆ ಮತ್ತು ಮೊಸರನ್ನು ಮೂರೂ ಮಿಕ್ಸ್ ಮಾಡಿ ಈ ಅದಕ್ಕೆ ಇಡೋಣ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 10 ನಿಮಿಷ ಇಡೋಣ. ರವೆ ಎಲ್ಲ ಸ್ವಲ್ಪ ನೆನಿಬೇಕಲ್ಲ ಅದಕ್ಕೆ. ನೋಡಿ, 10 ನಿಮಿಷ ಈ ಥರ ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಕೈ ಆಡಿ ಒಂದು 10 ನಿಮಿಷ ತಟ್ಟೆ ಮುಚ್ಚಿ ಇಡೋಣ. ನೋಡಿ, ಒಂದು 10 ನಿಮಿಷ ಆದಮೇಲೆ ರವೆ ಎಲ್ಲ ನೆಂದು ದಪ್ಪ ಆಗಿರುತ್ತೆ. ಅದಕ್ಕೆ ಒಂದು 3/4 ಸ್ಪೂನಷ್ಟು ಸೋಡಾನ ಹಾಕೋಣ, ಅಡುಗೆ ಸೋಡಾನ ಹಾಕಿ. ಅದಕ್ಕೆ ಸ್ವಲ್ಪ ಸೋಡಾದ್ಮೇಲೆ ಸ್ವಲ್ಪ ನೀರು ಹಾಕಿ ನೋಡಿ, ಈಗ ಮತ್ತೆ ಮಿಕ್ಸ್ ಮಾಡಿ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಅದಕ್ಕೆ ಸ್ವಲ್ಪ ಬೇಕಾದ್ರೆ ಒಂದು ಅರ್ಧ ಲೋಟ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ನೀವು ಇಡ್ಲಿ ಬ್ಯಾಟರ್ ಎಷ್ಟಿರುತ್ತೆ ಅಷ್ಟೇ ಕಲಿಸ್ಕೋಬೇಕು. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ. ತುಂಬ ತೆಳುವಾದರೆ ಇಡ್ಲಿ ಚೆನ್ನಾಗಿ ಬರೋಲ್ಲ. ನೋಡಿ, ಈ ಹದಕ್ಕೆ ಮಾಡ್ಕೊಂಡ್ರೆ ಸಾಕು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇದೇ ಇಡ್ಲಿ ಬ್ಯಾಟರು. ನಂತರ ಇಡ್ಲಿ ಪ್ಲೇಟ್ಗೆಲ್ಲ ಸ್ವಲ್ಪ ಎಣ್ಣೆ ಸವರಿ ಇಡ್ಲಿ ಬ್ಯಾಟರನ್ನು ಪ್ಲೇಟ್ಗೆಲ್ಲ ಹಾಕೋಣ. ಇಡ್ಲಿ ಪಾತ್ರೆನೂ ಅಷ್ಟೇ, ನೀರು ಕಾಯೋದಕ್ಕೆ ಒಂದು 10 ನಿಮಿಷ ಅಂತಲೇ ಇಟ್ಬಿಡಿ. ನೀರು ಹಾಕಿ ಇಡ್ಲಿ ಪಾತ್ರೆಗೆ ಕಾಯೋದಕ್ಕೆ ಇಡಿ, ಪ್ರೀ ಹೀಟಾಗಲಿ. ನಂತರ ನೋಡಿ, ಇಡ್ಲಿ ಪಾತ್ರೆಗೆಲ್ಲ ಸ್ವಲ್ಪ ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಸವರಾದ್ಮೇಲೆ ನಾವು ಇಡ್ಲಿ ಬ್ಯಾಟರನ್ನು ಒಂದೊಂದೇ ಸೌಟಷ್ಟು ಹಾಕಿದ್ರೆ ಸಾಕು. ಅದು ಸ್ವಲ್ಪ ಉಬ್ಬೋದ್ರಿಂದ ಜಾಸ್ತಿ ಏನು ಹಾಕೋದು ಬೇಡ.
ಅಂದರೆ ಈ ಬೇಸಿಗೆ ಕಾಲಕ್ಕೆ ಈ sabbakki idli ಮೊಸರೆಲ್ಲ ಹಾಕೊಂಡು ಮಾಡಿದ್ರೆ ಸ್ವಲ್ಪ ತಂಪಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಏನಪ್ಪ ಅಂತ ಅನ್ಸಿದ್ರೆ ಇದು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಬಟ್ ಸಬ್ಬಕ್ಕಿನ ರಾತ್ರಿಯೇ ನೆನೆಯೋಕ್ಕಿಡಬೇಕು ಅಷ್ಟೇ. ನೋಡಿ, ಈಗ ಇಡ್ಲಿ ಪಾತ್ರೆ ನೀರು ಸ್ವಲ್ಪ ಕಾದಿದೆ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಪ್ಲೇಟ್ಸ್ ನಾವು ಬ್ಯಾಟರ್ ಹಾಕಿರೋ ಪ್ಲೇಟೆಲ್ಲ ಜೋಡಿಸ್ಬಿಟ್ಲೆ ಇಡ್ಲಿ ಪಾತ್ರೆಗೆ ಮುಗೀತು. ನಂತರ ಇದನ್ನ 15ರಿಂದ ಒಂದು 20 ನಿಮಿಷ ಇದನ್ನು ಇಡ್ಲಿನ ಬೇಯಿಸ್ಕೋಬೇಕು. ಈಗ ಇಡ್ಲಿ ಬೇಯೋದಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಚಟ್ನಿನೇ ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲಷ್ಟು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಕಡಲೆ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡಿರ್ತೀನಿ. ಅದನ್ನು ಹುರಿದಿರೋದನ್ನೇ ಹಾಕೋಣ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಲ್ಲ ಅಂತೇಳಿ. ನೀವು ಬೇಕಾದರೆ ಆಪ್ಷನಲ್ ಒಣಮೆಣ್ಸಿನ್ಕಾಯಿನೂ ಹಾಕೋಬೋದು. ಆಮೇಲೆ ಮತ್ತೆ ಜಾರಿಗೆ ಇದನ್ನೆಲ್ಲ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಕಾಯಿ ಹಾಕಿ, ನಂತರ ಕಡಲೆ, ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮತ್ತು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನುಣ್ಣಗೆ ಚಟ್ನಿನ ರುಬ್ಕೊಂಡ್ರೆ ಇಡ್ಲಿಗೆ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಅದಕ್ಕೆ ನಾವು ಇದಕ್ಕೆ ಬೇಕಾದ್ರೆ ಸ್ವಲ್ಪ ಸಾಸಿವೆ, ಇಂಗು, ಜೀರಿಗೆ ಹಾಕಿ ಒಗ್ಗರಣೆ ಮಾಡ್ಕೊಂಡ್ರೆ ಇಡ್ಲಿ ಚೆನ್ನಾಗುತ್ತೆ. ನೋಡಿ, ಈಗ ಇಡ್ಲಿ ಬೆಂದಿದೆಯಾ ಅಂತ ನೋಡೋಣ. ಸ್ವಲ್ಪ ನೀರನ್ನು ಒದ್ದೆ ಮಾಡ್ಕೊಂಡು ನೋಡಿದ್ರೆ ಕೈಗೆ ಅಂಟಲ್ಲ ಅಂದರೆ ಇಡ್ಲಿ ಬೆಂದಿದೆ ಅಂತ ಅರ್ಥ. ಅಂದರೆ ಒಂದು 15 to 20 minutes ಆದರೆ ಸಾಕು. ಈಗ ಇಡ್ಲಿ ಪಾತ್ರೆದೆಲ್ಲ ತೆಗೆದಿಡೋಣ. ನಂತರ ಆರಿದ ನಂತರನೇ ಇಡ್ಲಿನ ತೆಗೀರಿ. ಇಡ್ಲಿನೂ ಅಷ್ಟೇ ಒಂಚೂರು ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಹದಕ್ಕೆ ಬಂತು ಇಡ್ಲಿ, ತುಂಬಾ ಸಾಫ್ಟಾಗಿರುತ್ತೆ. ನೀವು ಸಂಜೆ ತನಕ ಇಟ್ಟರೂ ಇದೇ ಸಾಫ್ಟ್ನೆಸ್ ಇರುತ್ತೆ. ನೋಡಿ, ಬಿಸಿಲಿ ಈ ಥರ ಇರುತ್ತೆ, ಆರಿದ ಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಇದು. ಇನ್ಸ್ಟಂಟ್ ರೆಸಿಪಿ, ಬೇಗನೂ ಆಗುತ್ತೆ. ಈಗ ಬಿಸಿ ಬಿಸಿಯಾದ ಸಬ್ಬಕ್ಕಿ ಇಡ್ಲಿನ ತಿನ್ನೋದಕ್ಕೆ ಕೊಡೋಣ. ಇಡ್ಲಿ ಜೊತೆ ಕಾಂಬಿನೇಷನ್ ಬೇಕಾದ್ರೆ ನೀವು ಚಟ್ನಿನಾದರೂ ಮಾಡ್ಕೊಳ್ಳಿ, ಸಾಗು ಆದರೂ ಮಾಡ್ಕೋಬೋದು. ನಾವು ಬೇಗ ಬೇಕು ಅಂದಾಗ ಒಂದು ಚಟ್ನಿ ಆಡಿಸ್ಕೊಂಡ್ರೆ ಸಾಕು. ಈಗ sabbakki idli ರೆಡಿ ಆಯಿತು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.